ನಿಂಗೆ ಬರಂಗಿಲ್ವಾ?
ಏನು ಮಾಡೋಕ್ಕಾಯ್ತದೆ? ಮಿಸ್ಸಾಗಿ ಕೈ ಚೆಲ್ಲೋಗ್ಬಿಟ್ರೆ, ಮಿಸ್ಸಾಗಿ ಕೈ ಚೆಲ್ಲೋಗ್ಬಿಟ್ರೆ ಬೈಯಲ್ಲ ನನಗೆ.
ಇನ್ನೇನು, ನಾನು ಬಿದ್ದೋದ್ರೆ ಅದನ್ನ ಏನ್ ಮಾಡೋದು? ಅದನ್ನ ಮಾಡ್ತದೆ.
ಏನು ಮಾಡೋಕ್ಕಾಯ್ತದಪ್ಪ, ನನ್ನ ಗಡೆ ಬಗ್ಗಕ್ಕಾಗಲ್ಲ, ನೀನಾರೇ ಎತ್ತಿದ್ಯಾ?
ಇನ್ನೊಂದ್ಸರಿ ಏನಾರ ಕೂಗಿದ್ರೆ.
ಸಾರಿ.
ಸೆಪ್ಟೆಂಬರ್ 7 ಕೃಷ್ಣ ಜನ್ಮಾಷ್ಟಮಿ ದಿನ ನನ್ನ ಪಾಪುಗೆ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಹೋಗು ಅಂತ ಹೇಳಿ ಕಳಿಸ್ದೆ. ಕಳಿಸ್ಬಿಟ್ಟು ನಾನು ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು. ಹೋಗಿ ರಿಟರ್ನ್ ಬರೋ ಟೈಮಲ್ಲಿ ರೋಡಲ್ಲಿ ಬಿದ್ದೋಗ್ಬಿಟ್ಟೆ. ಮೆಜೆಸ್ಟಿಕ್ಕಲ್ಲಿ ಇರೋವಂಥ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಅಡ್ಮಿಷನ್ಗೆ ಹೇಳಿದರು. ಸೊ ಅದನ್ನು ಕೇಳ್ಕೊಂಡು ಬರ್ತಾಯಿದ್ದೆ. ಕೆಂಗೇರಿ ಮೆಟ್ರೋ ಇಳಿದ್ಬಿಟ್ಟು ಕೆಳಗಡೆ ಒಂದಷ್ಟು ದೂರ ಹೋಗಿದ್ದೆ. ಸೊ BMTC depot ಇದೆಯಲ್ಲ, ಅದ್ರ ಹಿಂದೆನೇ ಆ ರೋಡ್ ಚೆನ್ನಾಗೇ ಇತ್ತು. ಹೆಂಗೆ ಬಿದ್ದೆ ಅಂತ ನನಗೆ ನೆನಪಿಲ್ಲ. ಸೊ ಹೆಲ್ಮೆಟ್ ಹಾಕಿದ್ದೆ, ಸರಿಯಾಗಿ ಬಿದ್ದೆ ಅಂದರೆ ಜ್ಞಾನ ತಪ್ಪೋಗ್ಬಿಟ್ಟಿದೆ ನನಗೆ. ಹೆಲ್ಮೆಟ್ ಇದ್ದರೂ ಜ್ಞಾನ ತಪ್ಪಿದೆ. ಮತ್ತು ನನ್ನ ಹಿಂದೆ ಆ್ಯಂಬುಲೆನ್ಸ್ ಮಾತ್ರ ಬರ್ತಾಯಿದ್ದಿದ್ದು ಚೆನ್ನಾಗಿ ನೆನಪಿತ್ತು ನನಗೆ. ಸೊ ಆ್ಯಂಬುಲೆನ್ಸವರು ನನ್ನ ತಗೊಂಡು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಅವತ್ತು ಬಿದ್ದಿದ್ದು ಗುರುವಾರ. ರಾಯರ ಪ್ರಸಾದ ಫೋಟೋ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ, ನೋಡಿದರೆ ಬಿದ್ದೋಗ್ಬಿಟ್ಟೆ. ಸೊ ಬಿದ್ದ ಮೇಲೆ ಗಾಡಿ ಒಂದು ಕಡೆ, ನಾನೊಂದು ಕಡೆ, ನನ್ನನ್ನು ತೊಗೊಂಡೋಗಿ ಹಾಸ್ಪಿಟಲ್ಗೆ ಹಾಕಿದ್ದಾರೆ. ಸೊ ನಂಗೆ ನೆನಪಾದಾಗ ಎಕ್ಸ್ರೇ ಎಲ್ಲ ಮುಗಿಸಿ ಕರ್ಕೊಂಡು ಬಂದಿದ್ದರು. ಸೊ ಅಂಥ ಟೈಮಲ್ಲಿ ಕೈ ಮೂಳೆ ಮುರಿದಿದೆ ಅಂತ ಗೊತ್ತಾಯಿತು. ಭುಜದ ಮೂಳೆ ಹತ್ರ ಕತ್ತಿಗೂ ಮತ್ತು ಭುಜಕ್ಕೂ ಅಟ್ಯಾಚ್ ಇರೋದು ಒಂದು ಮೂಳೆ ಮುರಿದಿದೆ ಅಂತ ಗೊತ್ತಾಯಿತು. ಹಾಸ್ಪಿಟಲ್ ನೋಡ್ಕೊಳಕ್ಕೆ ಒಬ್ಬರೂ ಇಲ್ಲ ದಿಕ್ಕು, ಏನು ಮಾಡಬೇಕು ನೆಕ್ಸ್ಟ್ ಅನ್ನೋದೇ ನನಗೆ ತಲೇಲಿ ಓಡ್ತಾ ಇಲ್ಲ. ಹೆಂಗೆ ಇಂಡಿಪೆಂಡೆಂಟ್ ಆಗಿರೋಳು ಇವತ್ತು ಒಬ್ರು ಬೇಕು ಸಡನ್ಲಿ ಅಂದರೆ ಹೆಂಗಾಗುತ್ತೆ? ಆಪ್ರೇಷನ್ ಮುಂಚೆ ಇದು. ಸೊ ಇದು ನೋಡ್ತಾ ಇರೋದು. ಆ ಟೈಮ್ಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿ ನಮ್ಮ ಅಪ್ಪನ ತಂಗಿನ ಒಬ್ರನ್ನ ಕರೆದೆ. ಸೊ ಅವ್ರು ಬಂದರು, ಒಂದಷ್ಟು ದಿನ ಇದ್ದರು. ಹಾಸ್ಪಿಟ್ಲಲ್ಲಂತೂ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿತ್ತು. ಯಾರು ಯಾರೂ ಇಲ್ಲ ಹೇಳ್ಬೇಕು ಅಂದರೆ. ನನಗೆ ಹೆಂಗಪ್ಪ ಜೀವನ ಮಾಡೋದು, ಈ ಥರ ಆಗ್ಬಿಡ್ತಲ್ಲ ಲೈಫು ಅಂತ ತುಂಬ ಟೆನ್ಷನ್ ಆಗ್ತಾಯಿತ್ತು. ಆಮೇಲೆ ಕೈ ಸ್ವಲ್ಪ ಕೂಡ ಅಲ್ಗಾಡ್ಸೋಕ್ಕಾಗ್ತಿರ್ಲಿಲ್ಲ ನನಗೊಂದು 3 ತಿಂಗಳು ನನ್ನ ಕೈ ಊಟ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. 3 ತಿಂಗಳು 2 ತಿಂಗಳು ನಾನು ಬರೀ ಎಡಗೈಯಲ್ಲೇ ಊಟ ಮಾಡಿದ್ದೀನಿ. ಗುರುವಾರ ನಾನು ರೋಡಲ್ಲಿ ಬಿದ್ದು ಮೂಳೆ ಮುರ್ಕೊಂಡ್ರೆ ಅವ್ರು ಆಪ್ರೇಷನ್ ಮಾಡಿದ್ದು ಮಂಗಳವಾರ. ಅಲ್ಲಿವರೆಗೂ ನನಗೆ ಕೈ ನೋವಲ್ಲೇ ಇರ್ತಿತ್ತು. ನನ್ನ ಕಷ್ಟ ನನಗೆ ಹೇಳೋಕ್ಕೂ ಆಗ್ತಿರ್ಲಿಲ್ಲ, ಬಿಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ಅಂಥ ಸಿಚುವೇಶನ್ನು. ಮಂಗಳವಾರ ಆಪ್ರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಕರ್ಕೊಂಡೋಗೋ ಟೈಮಲ್ಲಿ ಏನು ಮಾಡ್ತಾರೆ, ಅಲ್ಲಿ ವಾರ್ಡಲ್ಲಿ ಒಂದು ಲೇಡೀಸ್ ಇದ್ದರು, ಅವರೇ ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಅವ್ರು ಕರ್ಕೊಂಡೋಗ್ಬೇಕಾದ್ರೆ ಲಿಫ್ಟ್ ಹತ್ರ ಕೈ ತಗ್ಲಿಸ್ಬಿಡ್ತಾರೆ ನಂದು. ಸೊ ಅಂಥ ಟೈಮಲ್ಲಿ ಎಷ್ಟು ಕೂಗಾಡಿ ಕಿರ್ಚಾಡಿ ಅತ್ತು ಕರೆದು ಮಾಡಿದ್ರು ನನ್ನವರು ಅಂತ ಅಲ್ಲಿ ಯಾರೂ ಇರಲಿಲ್ಲ. ನನ್ನ ಅಳು ಕೇಳೋಕ್ಕೆ ಯಾರೂ ಇರಲಿಲ್ಲ ಅಲ್ಲಿ. ಎಷ್ಟು ನೋವಾಯಿತು ಗೊತ್ತಾ, ಜೊತೇಲೂ ಯಾರೂ ಇಲ್ಲ. ಈ ಕಡೆ ನನ್ನ ಆರೋಗ್ಯನೂ ಸರಿಗಿಲ್ಲ, ಹೆಂಗೆ ಬದುಕಬೇಕು ಮನುಷ್ಯ ಅಂತ ಅನಿಸ್ಬಿಡ್ತು ಅಲ್ಲಿ. ಅಷ್ಟು ಕೂಗಾಡಿದ್ದೀನಿ.
ಗಂಡ ಅನ್ಸ್ಕೊಳೋನಲ್ಲಿದ್ದ, ಬಟ್ ಯಾವುದೇ ರೆಸ್ಪಾನ್ಸ್ ಇಲ್ಲ. ಆಪ್ರೇಷನ್ ಆಯಿತು, ತಗೊಂಡೋದ್ರು, ಆಪ್ರೇಷನ್ ಮಾಡಿದರು, ಮತ್ತೆ ಕರ್ಕೊಬಂದು ICUಗೆ ಹಾಕಿದ್ರು 2 ದಿನ. ಅಲ್ಲಿಂದ ಮತ್ತೆ ತಂದು ನಾರ್ಮಲ್ ಬೆಡ್ಡಿಗೆ ಹಾಕಕ್ಕೆ ಬಂದರು. ಹಾಕಕ್ಕೆ ಬರೋವಾಗ್ಲೂ ಒಬ್ಬ ಪುಣ್ಯಾತ್ಮ ಹಂಗಿದ್ದೋನು ನನ್ನ ಎತ್ತು ಶಿಫ್ಟ್ ಮಾಡಬೇಕಾಗುತ್ತೆ ಅಂತ ಕರೆಕ್ಟಾಗಿ ಅಲ್ಲಿಗೆ ಒಂದು ಫೋನ್ ಬರುತ್ತೆ ಅಂತ ಹೋಗ್ತಾನೆ ಹೊರಗಡೆ. ಸೊ ಇಂಥವ್ರು ನಮ್ಮ ಜೊತೆ ಇರೋವಂಥವ್ರು. ನಮ್ಮ ಪೂರ್ವಿನ ನಾನು ಬಿದ್ದಿದ್ದ ದಿನ ನೋಡೋಕ್ಕೆ ಕರ್ಕೊಂಬರ್ತಾರೆ. ಆಮೇಲೆ ಅವ್ನ ಪತ್ತೆನೇ ಇಲ್ಲ, ಯಾರು ಬರ್ತಾನೂ ಇಲ್ಲ ನನ್ನನ್ನು ನೋಡೋಕ್ಕೂ, ನನ್ನ ಮಗನೂ ಕರ್ಕೊಬಂದು ನನಗೆ ತೋರಿಸ್ತಾ ಇಲ್ಲ. 2-3 ತಿಂಗಳು ಅವನು ನೋಡಿದೆ, ನನಗೆ ತುಂಬಾ ಇದಾಗ್ಬಿಡ್ತು, ಫೀಲ್ ಆಗಿಬಿಡ್ತು. ಯಾಕಂದರೆ 5-6 ತಿಂಗಳಿಂದ ಅವ್ನು ಸ್ಕೂಲಿಗೆ ಕಳಿಸೋದು, ಎಲ್ಲ ಕೆಲಸಗಳು ಮನೇಲಿ ಮಾಡ್ಕೋತಾ ಇದ್ದೆ. ಸೊ ಸಡನ್ನಾಗಿ ಅವನು ನೋಡೋಕ್ಕೂ ಬರ್ತಾಯಿಲ್ಲ, ಏನೂ ಇಲ್ಲ ಹಾಸ್ಪಿಟಲಲ್ಲಿ, ಇವ್ರು ಯಾರೂ ನೋಡೋಕ್ಕೂ ಬರ್ತಿಲ್ಲ. ಆಮೇಲೆ ಈ ಹಾಸ್ಪಿಟಲ್ಲೇ ನಂಗೆ ಜಿರಳೆ ಕಚ್ಚಿರೋದು ಇದೆಲ್ಲ. ಆ್ಯಕ್ಚುಲಿ 15 ದಿನ ಆದಮೇಲೆ ರಾಜರಾಜೇಶ್ವರಿ ಹಾಸ್ಪಿಟಲಿಂದ ನಾವು ಆಯುರ್ವೇದಿಕ್ ಹಾಸ್ಪಿಟ್ಲ್ ಬರ್ತೀವಿ, ಮೆಜೆಸ್ಟಿಕ್ಕು. ಸೊ ಅಲ್ಲಿ ಬೆಡ್ ಮೇಲೆ ಮಲಗಿರೋಂಥ ಟೈಮಲ್ಲಿ ಜಿರಳೆಗಳೆಲ್ಲ ತುಂಬ ಕಚ್ತಾ ಇದ್ದವು ನನಗೆ. ಇವಾಗ ಇದೆಯಲ್ಲ ಗಾಯ ಲೆಫ್ಟ್ ಸೈಡ್ ಕಾಲಲ್ಲೇ ಆಗಿರೋದು, ಅದು ಗಿಣ್ಣಲ್ಲಿ, ಬಟ್ ಅವಾಗ ಆಗಿರಲಿಲ್ಲ. ಇಲ್ಲೆಲ್ಲ ಜಿರಳೆ ಕಚ್ಚಿತ್ತಲ್ವ ನನಗೆ ಆ ಟೈಮಲ್ಲಿ, ಅದು ಕಾಲಲ್ಲಿ ಆಗಿರಲಿಲ್ಲ. ಸೊ ಈ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದಮೇಲೆ ನನಗೆ ಅದು ಇನ್ಫೆಕ್ಷನ್ ಸ್ಟಾರ್ಟಾಗಿ ನನಗೆ ಆ ಥರ ಗಾಯ ಆಗಿದ್ದು. ಇದು ಆಪ್ರೇಷನ್ ಆಗಿ 1 ಮಂತ್ ಆದಮೇಲೆ ಕೈಗೆ ಎಕ್ಸಸೈಸ್ ಹೇಳಿದರು. ಸೊ ನಿಜವಾಗ್ಲೂ ಟೀ ಶರ್ಟ್ ಕೂಡ ನನಗೆ ಹಾಕೊಳಕ್ಕಾಗ್ತಿಲ್ಲ. ಆಮೇಲೆ ಟೀ ಶರ್ಟ್ ಹಾಕೊಂಡ್ರೆ ಅದು ಗಾಯ ಆಗಿತ್ತಲ್ಲ, ಏನೋ ಗೊತ್ತಿಲ್ಲ, ಅದು ಶೇಪೇ ಈ ಕಡೆಗೆ ಎಳ್ಕೊಂಡಂಗೆ ಆಗ್ಬಿಡ್ತಾಯಿತ್ತು ನನಗೆ. ತುಂಬ ಕಷ್ಟ ಆಗ್ತಾಯಿತ್ತು, ನನ್ನ ತಲೆ ಬಾಚ್ಕೊಳಕ್ಕಾಗ್ತಿರ್ಲಿಲ್ಲ, ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಟೀ ಶರ್ಟ್ನ ನಾನೇ ಬಿಚ್ಕೊಳಕ್ಕಾಗ್ತಿರ್ಲಿಲ್ಲ, ಬೇರೆಯವ್ರು ಬಿಚ್ಚಬೇಕಾಗಿತ್ತು, ಮೈ ಒರೆಸ್ಬೇಕಾಗಿತ್ತು. ಸ್ನಾನ ಕೂಡ ಇಲ್ಲ, 3 ತಿಂಗಳು ಸ್ನಾನವೂ ಇಲ್ಲ, ಏನೂ ಇಲ್ಲ. ಬೆಡ್ ಮೇಲೆ ಮಲಗಿ ಎಲ್ಲ ಕೆಲಸ ಮಾಡ್ಕೊತಿದ್ದಿದ್ದು. ಮಲಗಿ ಮಲಗಿ ಏನಾಗಿರ್ತಿತ್ತು ಅಂದರೆ ಹಿಂದೆ ಬೆನ್ನಲ್ಲಿ ಮತ್ತು ಸೊಂಟದ ಕೆಳಗಡೆ ಪೂರ್ತಿ ಗಾಯಗಳಾಗ್ಬಿಡ್ತಾಯಿತ್ತು. ಆ ಬೆಡ್ಡು ತುಂಬ ಹಾರ್ಡ್ ಅಂದರೆ ಹಾರ್ಡು, ಮತ್ತು ಸೈಡಿಗೆ ಒಳ್ಳಕ್ಕೂ ಜಾಗ ಇಲ್ಲ, ಚಿಕ್ಕ ಬೆಡ್ ಅದು. ಸೊ ತುಂಬ ಕಷ್ಟ ಆಯಿತು ಅಂದರೆ ಅಷ್ಟು ಇಷ್ಟು ಕಷ್ಟ ಆಗಿಲ್ಲ. ಆಮೇಲೆ ಅಲ್ಲಿ ನಮ್ಮ ಅತ್ತೆ ಅಂತ ಹೇಳಿದ್ನಲ್ಲ, ಅವ್ರು ಬಿಟ್ಟೋಗ್ಬಿಟ್ರು ನನ್ನನ್ನು. ಸೊ ಆ ಟೈಮಲ್ಲಿ ನಿಜವಾಗ್ಲೂ ಸತ್ತೋಗ್ಬಿಡೋಣ ಅಂತ ಅನಿಸ್ಬಿಡ್ತು. ಮತ್ತೆ ನಂಗೆ ಸಾಯಬೇಕು ಅಂತ ಅನಿಸಿದ್ದು ಆ ಟೈಮಲ್ಲಿ, ಯಾಕಂದರೆ ಕೈ ವರ್ಕ್ ಆಗ್ತಿಲ್ಲ, ಬಿಟ್ಟೋಗ್ಬಿಟ್ರು ನನ್ನ ಮಧ್ಯದಲ್ಲಿ. ಸಡನ್ಲಿ ಬಿಟ್ಟೋದಾಗ ಹೆಂಗಾಯಿತು ಅಂದರೆ ನಮ್ಮೋರಂತನೂ ಇರಲಿಲ್ಲ, ಅಲ್ಲಿ ಯಾರೋ ಒಬ್ಬರು ಬಂದರು, ಅವರು ಮಧ್ಯದಲ್ಲಿ ಬಿಟ್ಟು ಹೋಗ್ಬಿಟ್ರಲ್ಲಪ್ಪ, ಇನ್ನು ಬದುಕೋದು ಹೆಂಗೆ ನಾನು ಅಂತ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಅವತ್ತೆಲ್ಲ ತುಂಬ ಎಲ್ಲ ತುಂಬ ಅತ್ತಿದ್ದೀನಿ ಅವತ್ತು. ನನ್ನ ಲೈಫ್ ಈ ಥರ ಆಗ್ಬಿಡ್ತು, ಕೈಯೂ ಈ ಥರ ದೇವ್ರು ಕಿತ್ಕೊಂಡ, ಕಾಲು ಕಿತ್ಕೊಂಡ ಆಲ್ರೆಡಿ, ಕೈಯೂ ಈ ಥರ ಮಾಡಿಬಿಟ್ಟ, ಮತ್ತು ನಾನು ಎಲ್ಲಿಗೆ ಹೋಗ್ಬೇಕು ಇವಾಗ ಅಂತ ಪ್ರಶ್ನೆ ಉಂಟ್ಕೊಂತು. ಯಾರೋ ಗೊತ್ತಿರೋರ ಕಡೆಯಿಂದ ಇನ್ನೊಬ್ರು ಗೊತ್ತಾಗಿ ಅವರು ಆ ಹಾಸ್ಪಿಟ್ಲಿಂದ ಈ ಹಾಸ್ಪಿಟ್ಲಿಗೆ ಕರ್ಕೊಬಂದು ಅವಾಗವಾಗ ಚೆಕಪ್ ಮಾಡಿಸಿ ಏನೋ ಒಂದು ನೋಡು ಗೊತ್ತಿಲ್ಲದ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ. ಅಣ್ಣ, ತಮ್ಮ, ಗಂಡ ಎಲ್ಲ ಇದ್ದಾರೆ, ಹೇಳ್ಕೊಳ್ಳೋದಿಕ್ಕಷ್ಟೇ. ಬಟ್ ನಾನು ಅವತ್ತು ಹಾಸ್ಪಿಟ್ಲಲ್ಲಿ ಇದ್ದಾಗ ನರಕ ಯಾತನೆ ನೋಡ್ಕೊಂಡು ಬದುಕಿದ್ದೀನಿ ನಾನು. ಹಾಸ್ಪಿಟ್ಲಲ್ಲಿ 1.5 ತಿಂಗಳಿದ್ದೆ.
ಅಂದರೆ 15 ದಿನ ರಾಜರಾಜೇಶ್ವರಿ ಹಾಸ್ಪಿಟ್ಲು, ಮತ್ತಿನ್ನು 1.5 ತಿಂಗಳು ನಾನು ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿದ್ದೆ. ಅದಾದಮೇಲೆ ನಾನು ಏನು ಮಾಡಿದೆ, ನಂಗೆ ಅಲ್ಲಿ ಇರೋಕ್ಕಾಗಲಿಲ್ಲ, ನೋಡ್ಕೊಳ್ಳೋರಿಲ್ಲ, ಏನೂ ಇಲ್ಲ. ನೆಕ್ಸ್ಟ್ ಏನಪ್ಪ ಅನ್ನೋದೊಂದು ಕತೆ ಬಂದ್ಬಿಡ್ತು. ಅಲ್ಲಿ ಇದಾದಮೇಲೆ ಏನಾಯಿತು, ಒಂದು ಆಶ್ರಮ ಅಂತ ಹೋದೆ. ಸೊ ಅಲ್ಲಿ ಬಂದು ನಾನು ಬಂದು ಇರೋಕ್ಕೆ ಸ್ಟಾರ್ಟ್ ಮಾಡಿ ಫಸ್ಟ್ ಡೇನೇ ನನಗೆ ಕಾಲು ಗಾಯ ಸ್ಟಾರ್ಟ್ ಆಗಿಬಿಡ್ತು. ಅದು ಹೆಂಗಾಯಿತು ಗಾಯ, ಯಾಕಾಯಿತು ಏನೂ ಗೊತ್ತಿಲ್ಲ ನನಗೆ. ಒಂದೇ ಕಡೆ ಮಲಗಿ ಮಲಗಿ ಆಗಿರೋದು ಅನಿಸುತ್ತೆ. ಸೊ ಈ ಗಾಯ ಇನ್ಫೆಕ್ಷನ್ ಸ್ಟಾರ್ಟ್ ಆದಮೇಲೆ ಒಂದು ದೊಡ್ಡ ನರಕ ಯಾತನೆಯೇ ಸ್ಟಾರ್ಟ್ ಆಯಿತು ಅಂತ ಹೇಳಬೇಕು. ಯಾಕಂದರೆ ಆವತ್ತಿಂದ ಕೈದು ಪ್ರಾಬ್ಲಮ್ ಇರ್ತಾಯಿತ್ತು, ಸ್ನಾನ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು 2 ತಿಂಗಳು ಮೇಲೆ ನಾನು ಸ್ನಾನ ಮಾಡಿದ್ದೀನಿ. ಹೆಂಗಾಗಿರ್ಬೇಕು ಅಂದರೆ ನನಗೆ ಸ್ನಾನ ಇಲ್ಲ ಏನಿಲ್ಲ, ನೀಟಾಗಿ ಇರೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಆಶ್ರಮಕ್ಕೆ ಹೋಗಿ ಒಂದು ವಾರ ಇದೇ ಥರ ಕಾಲ ಕಳೆದ್ಬಿಟ್ಟು ಮತ್ತೆ ಏನು ಮಾಡಿದೆ, ರಾಜರಾಜೇಶ್ವರಿ ಹಾಸ್ಪಿಟ್ಲಿಗೆ ಮತ್ತೆ ಹೋದೆ, ಅಡ್ಮಿಷನ್ ಆದೆ. ಸೊ ಅದಕ್ಕೆ 5-6 ದಿನ ಅಡ್ಮಿಷನ್ ಮಾಡಿಸ್ಕೋತೀನಿ ಅಂತ ಹೇಳಿದರು. ಸೊ ಓಕೆ, ಅಡ್ಮಿಷನ್ ಆದರೆ ನೋಡ್ಕೊಳ್ಳೋರಿಲ್ವಲ್ಲ ಅಲ್ಲಿ ಬೇರೆ, ಅದೊಂದು ಕಷ್ಟ ಸ್ಟಾರ್ಟ್ ಆಯಿತು. ಅಲ್ಲಿ ಯಾರೋ ಪರಿಚಯದವರು ಕೆಲಸ ಮಾಡ್ತಾಯಿದ್ರು, ಅವ್ರನ್ನ ಕೇಳಿದೆ ಯಾರಾದರೂ ನೋಡ್ಕೊಳ್ಳೋಕೆ ಸಿಗ್ತಾರಾ ಇಲ್ಲಿ ಅಂತ. ಸೊ ಒಬ್ಬರು ತಾತಪ್ಪನ ಹುಡ್ಕೊಟ್ರು ಅವರು. ಅವ್ರು ಬಂದು ಅವ್ರ ಮಗನಿಗೇನೋ ಆಕ್ಸಿಡೆಂಟ್ ಆಗಿ ಕಾಲ್ದೇನೋ ಪ್ರಾಬ್ಲಮ್ ಆಗಿತ್ತಂತೆ. ಸೊ ಅವ್ರು ನನಗೆ ಸಿಕ್ಕಿದ್ರು. ಅವ್ರಿಗೆ ದಿನಕ್ಕೆ ಇಷ್ಟು ಅಂತ ಹೇಳಿ ಮಾತಾಡಿ ಊಟ ತಂದ್ಕೊಡೋಕ್ಕೆ, ಮೆಡಿಸಿನ್ ತಂದ್ಕೊಡೋಕ್ಕೆ ಅಂತ ನೇಮಿಸ್ಕೊಂಡೆ. ಸೊ 4 ದಿನ 5 ದಿನ ಅಲ್ಲೇ ಅಡ್ಮಿಷನ್ ಆದೆ. ಬಟ್ಟೆ ತಗೊಂಡೋಗಿಲ್ಲ, ಏನಿಲ್ಲ. ಆಮೇಲೆ ನನ್ನ ಫ್ರೆಂಡ್ ಮನೇಲಿ ಸ್ವಲ್ಪ ಬಟ್ಟೆ ಇಟ್ಟಿದ್ದೆ ನನ್ನವೇನೆ. ಸೊ ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಮಾಡ್ಕೊಂಡು ಗೊತ್ತಿರೋರ ಕಡೆಯಿಂದ ಸೊ ಎಲ್ಲ ಮ್ಯಾನೇಜ್ ಆಯಿತು. 4-5 ದಿನ ಅಲ್ಲೇ ಅಡ್ಮಿಷನ್ ಆಗಿಬಿಟ್ಟೆ. ಅದಾದಮೇಲೆ ಪ್ರತಿದಿನ ಅವ್ರು ಮೆಡಿಸಿನ್ ಕೊಡ್ತಾಯಿದ್ರು, ಇದು ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೆ ಹೇಳಿದೆ, ನನಗೆ ಇಲ್ಲಿ ಕಂಟಿನ್ಯೂಸ್ಸು ನಾನು ಅಡ್ಮಿಷನ್ ಮಾಡ್ಕೊಳಕ್ಕಾಗಲ್ಲ, ಇರೋದಕ್ಕಾಗಲ್ಲ, ನೋಡ್ಕೊಳ್ಳೋರಿಲ್ಲ. ಸೊ ನಾನು ಆಶ್ರಮಕ್ಕೆ ವಾಪಸ್ ಹೋಗ್ತೀನಿ, ಡ್ರೆಸ್ಸಿಂಗ್ ಹೇಳ್ದಾಗ ಬರ್ತೀನಿ ಅಂತ ಹೇಳ್ದೆ. ಸೊ 2 ಡೇಸ್ ಒಂದು ಸಾರಿ ನೀವು ಬರಲೇಬೇಕಂತ ಹೇಳಿದರು. ಸೊ ಒಂದಿನ ಬಿಟ್ಟು ಒಂದಿನ ನಾನು ಹೆಂಗೆ ಜರ್ನಿ ಮಾಡಬೇಕಾಗಿತ್ತು ಅಂದರೆ, ನಾನು ಇದ್ದಿದ್ದ ಆಶ್ರಮ ಬಂದು ನನಗೆ ಮೆಟ್ರೋ ಸ್ಟೇಷನ್ ಇದ್ದಿದ್ದು 18 ಕಿಲೋಮೀಟ್ರು. 18 ಕಿಲೋಮೀಟ್ರ್ ಗಾಡಿನ ರೋಡಲ್ಲಿ ಓಡಿಸ್ಬೇಕಾಗಿತ್ತು. ಕೈ ಬೇರೆ ಆಪ್ರೇಷನ್ ಆಗಿದೆ, ಕೈಯೇ ಬಿದ್ದೋಗ್ತಾಯಿತ್ತು ನನಗೆ. ಕಾಲ್ದು ನೋಡ್ಲಾ, ಕೈದು ನೋಡ್ಲಾ, ನನ್ನ ಜೀವನ ಸರಿ ಮಾಡ್ಕೊಳ್ಳ, ಏನು ಮಾಡಬೇಕಪ್ಪ ಅನ್ನೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೆ. ಸರ್ಜನ್ ಹತ್ರ ತೋರ್ಸೋಕೆ ಹೋದಾಗ ಅವ್ರು ಹೇಳಿದ್ದು ಒಂದೇ, ಕಾಲು ತುಂಬ ಇನ್ಫೆಕ್ಷನ್ ಆಗಿದೆ, ಇದು ಆಪ್ರೇಷನ್ ಲೆವೆಲ್ಗೆ ಹೋಗ್ಬೋದು, ನೀವು ಅಡ್ಮಿಷನ್ ಆಗಂಗಿದ್ರೆ ಇವತ್ತೇ ಆಗಬೇಕಂತ ಹೇಳಿದರು. ಅವತ್ತೇ ತೋರ್ಸೋಕೆ ಹೋಗಿದ್ದೀನಿ, ಅವತ್ತೇ ಹಂಗೆ ಹೇಳ್ಬಿಟ್ರು. ಎಷ್ಟು ಭಯ ಆಯಿತು ಅಂದರೆ ಹೆಂಗಪ್ಪ ಬದುಕೋದು ಅನ್ನೋಂಗಾಗ್ಬಿಡ್ತು. ಆಶ್ರಮದಲ್ಲಿ ಇದ್ಕೊಂಡೆ ಕೈ ಈ ಥರ ಆಗಿದ್ರು ನಾನು ಈ ಟೆರಕುಟ್ಟ ಬಿಟ್ಟಿರಲಿಲ್ಲ, ಅವತ್ತು ಕೂಡ ಮಾಡ್ತಾಯಿದ್ದೆ. ಏನೋ ಗೊತ್ತಿಲ್ಲ, ಇದ್ರ ಮೇಲೆ ಅಷ್ಟು ಹುಚ್ಚು.
ಮಾಡಬೇಕು ಅನ್ನೋದು. ಯಾಕೆ ಅಂದರೆ ನನ್ನ ನೋವನ್ನು ಮರೆಸಿರೋದು ಇದು. ಸೊ ಆವತ್ತು ಕೂಡ ಬಿಟ್ಟಿಲ್ಲ. ನಿಜ ನೀವು ನಂಬಲ್ಲ, ನನಗೆ ಆಪ್ರೇಷನ್ ಆಗಿ ಬೆಡ್ ಮೇಲೆ ಇರ್ತಿದ್ನಲ್ಲ, ಡಿಪ್ರೆಷನ್ ಲೆವೆಲ್ಗೆ ಹೋಗಬಾರ್ದು ಅಂತೇಳಿ ನಾನು ಅವಾಗವಾಗ ಮಣ್ಣಿಂದ ಮಣ್ಣು ತೊಗೊಂಡೋಗಿ ಇಟ್ಕೊಂಡಿದ್ದೆ. ಮಧ್ಯದಲ್ಲಿ ಒಂದು ಸಾರಿ ಮನೆಗೆ ಹೋಗಿದ್ದೆ ನಾನು. ಆ ಟೈಮಲ್ಲಿ ಒಂದಷ್ಟು ಮಣ್ಣು ತಂದು ನಾನು ಇಟ್ಕೊಂಡಿದ್ದೆ. ಎರಡನೇ ಹಾಸ್ಪಿಟ್ಲಿಗೆ ಹೋದ್ನಲ್ಲ, ಆವಾಗ ಬೀಡ್ಸ್ ಮಾಡ್ತಾಯಿದ್ದೆ ಮಲ್ಕೊಂಡೇ. ಅಷ್ಟು ಹುಚ್ಚಿತ್ತು ನನಗೆ ಅದ್ರ ಮೇಲೆ.
ದಿನ ಕೈ ಸ್ವಲ್ಪ ರೆಸ್ಟಲ್ಲಿತ್ತು, ಕೈ ಭುಜದ ಮೂಳೆ ಸ್ವಲ್ಪ ಕಟ್ಟಾಗಿ ಆಪ್ರೇಷನ್ ಆಗಿತ್ತು. ಸೊ ಇಷ್ಟು ದಿನ ನನಗೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಸೊ ಇವಾಗ ಸ್ವಲ್ಪ ಇವನ್ನೆಲ್ಲ ಮಾಡಿಟ್ಕೊಂಡು ಬೇಯಿಸಿದ್ದೀನಿ. ಸೊ ಇವಾಗ ಹೋಗಿ ಇದನ್ನು ಒಂದು ಸಾರಿ ವಾಶ್ ಮಾಡ್ತೀನಿ. ವಾಶ್ ಮಾಡಾದ್ಮೇಲೆ ನಾಳೆ ಪೇಂಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಭುಜ ಮೂಳೆ ಆಪ್ರೇಷನ್ ಆದಮೇಲೆ ಮತ್ತೆ ಬೆಡ್ ಸೋರ್ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ಮಲಗಿ ಮಲಗಿ ಕೈ ರೆಸ್ಟಲ್ಲಿ ಇದ್ದಿರೋದ್ರಿಂದ, ಯಾವಾಗ ಬೆಡ್ ಮೇಲೆ ಮಲಗಿರೋದ್ರಿಂದ ಬೆಡ್ ಸೋರ್ ಸ್ಟಾರ್ಟ್ ಆಗಿ ಮತ್ತು ಇನ್ನೊಂದು ಕಾಲಲ್ಲಿ ಏನೋ ಒಂದು ಗಾಯ ಆಗಿ ಇನ್ಫೆಕ್ಷನ್ ಆಗಿತ್ತು. ಸೊ ಆ ಇನ್ಫೆಕ್ಷನ್ ಎಲ್ಲ ವಾಸಿ ಮಾಡ್ಕೊಂಡು ಇವಾಗ 2 ಮಂತ್ಸ್ ಮೇಲೆ ಏನಿಲ್ಲ ಅಂದರೆ 10 ಡೇಸ್ ಆಯಿತು. ಸೊ ಇವಾಗ ಇವನ್ನೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇನ್ನೂ ಕೆಲವೊಂದು ಐಟಮ್ಸ್ನ ರೆಡಿ ಮಾಡಿಟ್ಟಿದ್ದೀನಿ, ಎಲ್ಲಾದರೂ ಸ್ಟಾಲ್ ಹಾಕಿ ಸೇಲ್ ಮಾಡಬೇಕಂತ. ಈ ಬಾಂಡಿ ಕೂಡ ನಿನ್ನೆ ತೊಗೊಂಬಂದಿದ್ದು ಹೊಸದು. ವುಡ್ ಪೌಡ್ರು ಎಲ್ಲನೂ ಬೇರೆ ಕಡೆಯಿಂದ ತಂದು ಒಂದೊಂದು ಐಟಮ್ನ ಒಂದು ಕಡೆ ಸೇರಿಸಿ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಒಂದು ಸಾರಿ ವಾಶ್ ಮಾಡಿದ್ರೆ ನೀಟಾಗಿ ಎಲ್ಲ ಧೂಳು ಹೋಗಲಿ ಅಂತ, ಪೇಂಟ್ ಮಾಡುವಾಗ ಯಾವುದೇ ಡಸ್ಟ್ ಇರಬಾರ್ದು ಅಂತ. ಸೊ ಇವಾಗ ಇಲ್ಲೆಲ್ಲ ಇದ್ದಿದ್ದ ಡಸ್ಟೆಲ್ಲ ನೀಟಾಗಿ ಹೋಗಿದೆ. ಸೊ ತುಂಬ ಚೆನ್ನಾಗಿ ಬೇಕಾಗಿದೆ ಇದು. ಸೊ ಬೇಕಾಗಿಲ್ಲ ಅಂದರೆ ಯಾವುದು ಬೆಂದಿಲ್ಲ ಅಂಥ ಐಟಮ್ಸ್ ಎಲ್ಲ ಇದರಲ್ಲಿ ಒಡೆದೋಗುತ್ತೆ, ಬೇಯದೇ ಇರೋದು ಒಡೆದೋಗುತ್ತೆ. ಸದ್ಯಕ್ಕೆ ಇಷ್ಟು ಐಟಮ್ ರೆಡಿ ಇದ್ದಾವೆ. ಎಲ್ಲದಕ್ಕಿಂತ ಇದು ತುಂಬಾ ಚೆನ್ನಾಗಿದೆ, ಇದು ತುಂಬ ಇಷ್ಟ ಆಯಿತು ನನಗೆ. ಅದು ಮತ್ತು ಇದು ಇನ್ನೊಂದು ಕೃಷ್ಣ ಮತ್ತು ರಾಧೆದು.
ಇದು ಸ್ವಲ್ಪ ಇದಾದಮೇಲೆ ನಾನು ನಮ್ಮ ಅಣ್ಣನ ಮನೆಗೆ ಗೃಹ ಪ್ರವೇಶ ಅಂತ ಊರಿಗೆ ಹೋಗ್ತೀನಿ. ಆವಾಗ ಸ್ಯಾರಿ ಹಾಕ್ಕೊಂಡಿದ್ದೆ. ಸೊ ಅವಾಗ ಮಾಡಿರೋ ವಿಡಿಯೋ ಇದು.
ಭವೇತ್ ಜನ್ಮನಿ ಜನ್ಮನಿ ಪೂರ್ವಜನ್ಮದಲ್ಲಿ ಮಾಡಿರುವ.
ಜನ್ಮನಿ ಜನ್ಮನಿ
ಇದು ನಮ್ಮವ್ವ 2014ರಲ್ಲಿ ತೀರ್ಕೊಂಡ್ರು. ಇದು ಕಾಲು ಇನ್ಫೆಕ್ಷನ್ ಆದಾಗ ಹೆಂಗಿತ್ತು ಅಂತ ಹೇಳಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಯಪ್ಪ, ಇದನ್ನು ನೋಡಿದ್ರೆ ನಿಜವಾಗ್ಲೂ ಅವತ್ತಿಂದ ಇವತ್ತವರೆಗೂ ವಾಸಿ ಆಗಿಲ್ಲ ನೋಡಿ. ಕರೆಕ್ಟಾಗಿ ಒಂದು 10 ಮಂತ್ಸಿಗೆ ಬಂತು ಅನ್ಕೋತೀನಿ. ಸೊ ಇವತ್ತವರೆಗೂ ವಾಸಿ ಆಗಿಲ್ಲ. ಸೊ ಇನ್ನು ವಾಸಿ ಮಾಡೋದ್ರಲ್ಲೇ ಕಾಲ ಕಳೆಯೋಂಗಾಗಿದೆ. ವಾಸಿ ಆಗಿರೋದನ್ನ ಮತ್ತೆ ಇಲಿ ಕಚ್ಬಿಟ್ಟು ಇನ್ಫೆಕ್ಷನ್ ಆಗಿರೋದು ಇದು ನೆಕ್ಸ್ಟ್ ಇವಾಗ ಆಗಿರೋದು. ಸೊ ಇನ್ನೂ ನೋಡಿ ಹೆಂಗಿದೆ ಅಂತ, ವಿಚಿತ್ರವಾಗಿದೆ ಗಾಯ.
ಕೆಳಗಡೆ ಕೆಳಗಡೆ. ಹ್ಞೂ, ಸರಿ.
ಒಂದು ಸಾರಿ ಇನ್ಫೆಕ್ಷನ್ ಆದಾಗ ರಾಜರಾಜೇಶ್ವರಿ ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಆಗಿ ಗಾಯ ವಾಸಿ ಮಾಡ್ಕೊಳ್ಳೋಕ್ಕೆ ಓಡಾಡಿ ಓಡಾಡಿ ಸಾಕಾಗಿತ್ತು. ಮತ್ತು ಇನ್ನೊಂದು ಸಾರಿ ಏನಾಗುತ್ತೆ, ನಾನು ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶಕ್ಕೆ ಹೋಗೋ ಟೈಮಲ್ಲಿ ಕಾಲಿಗೆ ಒಂದು ಬೆಳ್ಳಿ ಚೈನ್ ಹಾಕೊಂಡಿದ್ದೆ. ಅದು ಸಣ್ಣದೇನೆ, ದಾರದ ಥರ ಇದೆ. ಅದು ಒತ್ತಿ ಮತ್ತೆ ಏನಾಗಿತ್ತು, ಎರಡನೇ ಸಾರಿ ಇನ್ಫೆಕ್ಷನ್ ಆಗಿ ಆ ಟೈಮಲ್ಲಿ ನಾನು ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗಿ ತೋರ್ಸೋಕೆ ಹೋಗ್ತೀನಿ. ಅಲ್ಲೂ ಕೂಡ ಇನ್ಫೆಕ್ಷನ್ ಅಂತ ಬರುತ್ತೆ. ಸೊ 28 ಮೆಡಿಸಿನ್ ತಗೊಂಡು ತಗೊಂಡು ನನಗಂತೂ ಸಾಕಾಗ್ಬಿಟ್ಟಿದೆ ಈ ಕಾಲಿಗೆ. ನಾನು ಡಿಪ್ರೆಷನ್ ಇರೋ ಟೈಮಲ್ಲಿ ನನ್ನ ಜೊತೆಗೆ ಯಾರೂ ಇರಲಿಲ್ಲ. ಸೊ ಅದಕ್ಕೆ ಸಂಬಂಧಗಳನ್ನೆಲ್ಲ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ, ಅಂದರೆ ರುಚಿಗೆ ಎಷ್ಟು ಬೇಕೋ ಉಪ್ಪು ಅಷ್ಟನ್ನೇ ಹಾಕ್ತೀವಲ್ವ, ಅಷ್ಟರಲ್ಲೇ ಇಟ್ಕೋಬೇಕು. ನಾವು ಜಾಸ್ತಿ ಬಳ್ಸೋಕೆ ಹೋದ್ರೆ ಏನಾಗುತ್ತೆ, BP ಬಂದ್ಬಿಡುತ್ತೆ. ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಬೇಕು ನಾವೆಲ್ಲ. ಈ ಥರ ಇನ್ಸಿಡೆಂಟ್ ನಡೆದಾದ್ಮೇಲೆ ನನ್ನ ಮಗನ್ನ ನೋಡೋಕ್ಕೆ ಆಗಿರಲಿಲ್ಲ 3 ತಿಂಗಳವರೆಗೂ. ಸೊ ಅವ್ನ ಸ್ಕೂಲ್ ಹತ್ರ ಹೋಗಿದ್ದೆ ನಾನು. ಸೊ ಅಳುನೇ ಬಂದ್ಬಿಡ್ತು ನನಗೆ ಸಡನ್ಲಿ ಅವ್ನು ನೋಡುವಾಗ. ಈ ಗಾಯ ಹೋಗಿ ಬಂದು ಅದರಲ್ಲೇ ಇತ್ತು. ಇನ್ನೂ ಏನಪ್ಪ ಮಾಡೋದು, ಗಾಯ ವಾಸಿ ಆಗ್ತಿಲ್ಲ ಅಂತ ಟೆನ್ಷನ್ ತಗೊಳ್ಳೋ ಹೊತ್ತಿಗೆ ಇನ್ನೊಂದು ಟೆನ್ಷನ್ ಸ್ಟಾರ್ಟ್ ಆಯಿತು. ಅದು ಸಾಂಬಾರು ಇಟ್ಕೊಂಡು ತೊಡೆ ಮೇಲೆ ಸುಟ್ಕೊಬಿಟ್ಟಿದ್ದೀನಿ. ಸೊ ಇದೊಂದು ಇನ್ನೊಂದು ದೊಡ್ಡ ಟೆನ್ಷನ್ ಸ್ಟಾರ್ಟ್ ಆಯಿತು. ಆ ಗಾಯಕ್ಕೂ ಡ್ರೆಸ್ಸಿಂಗ್ ಮಾಡಬೇಕಾಗಿತ್ತು, ಈ ಗಾಯಕ್ಕೂ ಡ್ರೆಸ್ಸಿಂಗ್ ಮಾಡಬೇಕಾಗಿತ್ತು. ಯಪ್ಪ, ಸಾಕಾಗಿ ತಲೆನೇ ಕೆಟ್ಟೋಗ್ಬಿಡ್ತು ನನಗಂತೂ. ಸಾಂಬಾರು ಅಷ್ಟು ಜಾಸ್ತಿ ಚೆಲ್ಕೊಬಿಟ್ಟಿದ್ದೆ. ಇದು ಇನ್ನೇನು ನನ್ನ ತಮ್ಮನ ಮದುವೆಗೆ ಹೋಗಬೇಕು ಅನ್ನೋ ಟೈಮಲ್ಲಿ ಗಾಯ ಆಗಿದ್ದಿದ್ದು. ಆಮೇಲೆ ಪೌಡ್ರು ಗಿವ್ಡ್ರು ಹಾಕ್ಕೊಂಡು ಸ್ವಲ್ಪ ಇದನ್ನು ಮಾಡಿ ಡ್ರೆಸ್ಸಿಂಗ್ ಮಾಡ್ಕೊಂಡು ಹೊರಟೆ. ಬಟ್ ಅಲ್ಲಿಗೆ ಹೋದ್ಮೇಲೆ ಮದುವೆಗೆ ಹೋಗದೆ ಇರೋ ಪರಿಸ್ಥಿತಿ ಬಂತು, ಒಂದು ರೀಸನ್ನು. ಸೊ ಮದುವೆನೂ ಇಲ್ಲ, ಏನೂ ಇಲ್ಲ, ಬೇಜಾರಾಗಿ ಲೈಫಲ್ಲಿ ವಾಪಸ್ ಬಂದೆ. ವಾಪಸ್ ಬಂದಾದ್ಮೇಲೆ ನನ್ನ ಲೈಫ್ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಜಾನೂರ್ ಆರ್ಟ್ ಅನ್ನೋ ಒಂದು ಕಲೆಗೆ ಸೇರಿಕೊಂಡೆ. ಈ ಕಾಲದಲ್ಲಿ ಯಾರಿಗೆ ಯಾರೂ ಇಲ್ಲ, ನಮ್ಮವ್ರು ಅಂದ್ಕೊಂಡವರು ಬೇರೆಯವ್ರಾಗಿರ್ತಾರಷ್ಟೇ. ಅದನ್ನೆಲ್ಲ ಮರೆತು ನಮ್ಮ ಲೈಫ್ ನಾವು ನೋಡ್ಕೋಬೇಕು ಅಂತ ಬುದ್ಧಿ ಕಲಿತೆ. ಸೊ ಅಲ್ಲಿಂದ ಬಂದಾದಮೇಲೆ ನಾನು ಜಾನೂರ್ ಆರ್ಟ್ ಅಂತ ಒಂದು ಕಲೆ ಕಲಿತು ಲೈಫ್ನ ಚೇಂಜಸ್ ಮಾಡ್ಕೋಬೇಕು ಅಂತ ಲಾಲ್ಬಾಗಲ್ಲಿ ಹೋಗ್ತಾ ಇದ್ದೆ. ಕೈಯೂ ಏಟಾಗಿತ್ತು, ಬಟ್ ಹಿಂಗಿದ್ರೂ ನಾನು ಕಲಿಬೇಕು ಅಂತ ಒಂದು ಇನ್ಸ್ಪೈರ್ ಆಗಿ ನಾನು ಅಲ್ಲಿ ಹೋಗಿದ್ದು. ಇದನ್ನು ಯಾಕೆ ಕಲಿಯೋಕ್ಕೆ ಹೋದೆ ಅಂತ ಹೇಳಿದ್ರೆ, ಫಸ್ಟು ಈ ವರ್ಷದ ಹಿಂದೆ ನಾನು ಇನ್ನೊಂದು ಇದಕ್ಕೆ ಜಾಯ್ನ್ ಆಗಿದ್ದೆ, ವೆಜಿಟೇಬಲ್ ಕಾರ್ವಿಂಗ್ ಅಂತ ಒಂದು ಕ್ಲಾಸು. ಅದರಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂದಿತ್ತು. ಫಸ್ಟ್ ಟೈಮು ಈ ಥರ ಅಂದರೆ ನನ್ನ ಥರ ಇರೋರು ಅದ್ರ ಪ್ರೈಸ್ ಗೆದ್ರಲ್ಲ, ಸೊ ಅಲ್ಲಿರೋರೆಲ್ಲ ತುಂಬ ಇನ್ಸ್ಪೈರ್ ಆದ್ರಂತೆ ನನ್ನ ನೋಡಿ. ಸೊ ಆ ವಿಡಿಯೋ ಕೂಡ ಬರುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ, ನಾನು ಅದನ್ನು ಹೇಳ್ತೀನಿ.